ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಇನ್ನೊಂದು ತೋಟಗಾರಿಕೆ ಇಲಾಖೆ ಸಂಸ್ಥೆಯ ಮೇಳಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾವು ಗಮನಿಸೋ ಗಮನಿಸಿರ್ಬೋದು ಸುಮಾರು ಜಾತಿಯ ಬಳ್ಳಿ ಬೆಳೆಗಳನ್ನ ಬೆಳಿತೀರಿ. ಬಳ್ಳಿ ಬೆಳೆಗಳನ್ನ ಬೆಳೆಯೋದಕ್ಕೆ ಏನು ಅದನ್ನಲ್ಲಿ ಏನು ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಇಲ್ಲಿ ವಿಧ ವಿಧವಾದ ತಳಿಗಳ ಬಗ್ಗೆ ಒಂದು ಮಾಹಿತಿ ಇದೆ. ವಿಧ ವಿಧವಾದ ತಳಿಗಳಂತ ಹೇಳಿದ್ರೆ ಇಲ್ಲಿ ಒಂದು ಲೆಕ್ಕಾಚಾರಕ್ಕೆ ತಗೊಂಡ್ರೆ ಒಂದು ನಾಲ್ಕೈದು ವಿಧವಾದ ಏನು ಚಿಕಡಿಕಾಯಿ ಅಂತ ಹೇಳಿ ಏನ್ ಹೇಳ್ತಾರೆ ಆ ಬೆಳೆಗಳ ಬಗ್ಗೆ ಮಾಹಿತಿ ಇದೆ. ಮತ್ತೆ ಇನ್ನೇನಪ್ಪ ಅಂತ ಹೇಳಿದ್ರೆ ಇನ್ನೊಂದು ಮೆಥಡು, ನಾವು ಬಂದು ನಾರ್ಮಲ್ ಆಗಿ ಎಲ್ಲ ಕಡ್ಡಿಗಳಾಕಿ ಆ ಎಲ್ಲ ಮಾಡ್ಕೋತೀರಿ ಸ್ಟ್ರಕ್ಚರು. ಆದ್ರೆ ಇಲ್ಲಿ ಬಂದು ಇನ್ ಸ್ವಲ್ಪ ಸ್ಟಿಫ್ ಆಗಿ ಮಾಡೋದಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರ ಐಡಿಯಾ ತುಂಬಾನೇ ಚೆನ್ನಾಗಿದೆ ಅನಿಸ್ತಾ ಇದೆ. ಇಲ್ಲಿ ಗಮನಿಸ್ಬೋದು, ಇಲ್ಲಿ ನೋಡ್ತಿದ್ದೀರಲ್ಲ ಈ ಬ್ಲೂ ಕಲರ್ ಅಲ್ಲಿ ಏನ್ ಕಾಣಿಸ್ತಾ ಇದೆ, ಆಂಗಲ್ಗಳನ್ನ ಹಾಕೊಂಡ್ಬಿಟ್ಟಿದ್ದಾರೆ. ಆಂಗಲ್ಗಳನ್ನ ಹಾಕ್ಬಿಟ್ಟು ನೀಟಾಗಿ ಇಲ್ಲಿ ನೋಡಿ ಕಂಬಿ, ಇಲ್ಲಿ ಮೇಲ್ಗಡೆ ಕಂಬಿ ಹಾಕಿದ್ದಾರೆ. ಆ ಇರಿ ಕ್ಯಾಮ್ರಾ ಚೇಂಜ್ ಮಾಡ್ಕೊಂತೀನಿ, ಇನ್ ಸ್ವಲ್ಪ ನೀಟಾಗಿ ಕಾಣಿಸ್ತದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇಲ್ಲಿ ನೋಡಿ ಇದೆಲ್ಲ ಬಂದು ಆಂಗಲ್ಗಳು. ಯಾವ್ದು ಇದು ಎಲ್ ಆಂಗಲ್, ಎಲ್ ಆಂಗಲ್ಗಳನ್ನ ಹಾಕ್ಬಿಟ್ಟು ಏನ್ ಮಾಡಿದ್ದಾರೆ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಅಡಿ ಬರ್ಬೋದು. ಒಂದು ಎರಡು ಮೂರು ನಾಲ್ಕು, ಹ್ಮ್ ಒಂದು ಹನ್ನೆರಡು ಅಡಿಗೆ ಹನ್ನೆರಡು ಅಡಿಗೆ ಒಂದೊಂದು ಆಂಗಲ್ಗಳನ್ನ ಅನ್ನೋದು ಹಾಕಿದ್ದಾರೆ. ಇನ್ನು ಕಂಬಿ ನಾವು ನಾರ್ಮಲ್ ಆಗಿ ಎಲ್ಲ ತೋಟಗಳಲ್ಲಿ ಕಟ್ಟೋ ತರನೇ ಇಲ್ಲಿ ನೋಡ್ತಿರ್ಬೋದು. ಮೇಲೆ ಇಲ್ಲೊಂದು ಕಂಬಿ ಕಾಣಿಸ್ತಾ ಇದೆ, ಇಲ್ಲೊಂದು ಕಂಬಿ ಕಾಣಿಸ್ತಾ ಇದೆ, ಮತ್ತೆ ಇಲ್ಲೊಂದು ಕಂಬಿ ಕಾಣಿಸ್ತಾ ಇದೆ. ಅದೇ ಕೆಳಗಡೆ ಬೇಕಾದ್ರೆ ಕೆಳಗಡೆ ಒಂದು ಕಂಬಿ ಹಾಕ್ಬಿಟ್ಟು ನಾವು ಟೈನ್ ಮಾಮೂಲಿಯಾಗಿ ಯಾವ ರೀತಿ ಜಿಗ್ಜಾಗ್ ಫಾರ್ಮೆಟ್ ಅಲ್ಲಿ ಹಾಕೊಂತೀರೋ ಆ ರೀತಿ ಬಳ್ಳಿ ಜಾತಿ ಬೆಳೆಗಳಿಗೆ ಹಾಕೊಂಡ್ಬಿಟ್ರೆ ಏನಾಗುತ್ತೆ ನೋಡಿ, ಸ್ಟಿಫ್ ಆಗಿರ್ತದೆ. ಏನೋ ಗಾಳಿ ಗೀಳಿ ಬಂದ್ರೇನೋ ಬೀಳೋ ಅಂತ ಚಾನ್ಸಸ್ಗಳೆಲ್ಲ ಇರೋದಿಲ್ಲ. ಇದನ್ನ ಎಂಡ್ ಟು ಎಂಡ್ ಯಾವ ರೀತಿ ಅಂತ ಹೇಳಿದ್ರೆ ತೋಟಗಳಲ್ಲಿ ನಾವು ಹೆಂಗ್ ಕಟ್ಕೊಂತೀರೋ ಅದೇ ರೀತಿಯಲ್ಲೇ ಕಟ್ಟಿದ್ದಾರೆ. ಇಲ್ಲಿ ಗಮನಿಸಿ, ಇಲ್ಲಿ ನೀಟಾಗಿ ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ನೋಡ್ತಿರ್ಬೋದು ಎಂಡ್ ಟು ಎಂಡ್ ಬಂದು ಹ್ಯಾಂಗಲ್ಗಳು ಹಾಕಿ ನೀಟಾಗಿ ಇದನ್ನ ಎಳೆದು ಕಟ್ಬಿಟ್ಟಿರ್ತಾರೆ. ಸೊ ಈ ಈ ರೀತಿ ಮೆಥಡ್ನಲ್ಲಿ ಮಾಡ್ಕೊಂಡಾಗ ನಮ್ಗೆ ಏನಾಗುತ್ತೆ, ಕಡ್ಡಿಗಳ ಅವಶ್ಯಕತೆ ಅನ್ನೋದು ಒಂದ್ ಸ್ವಲ್ಪ ಆ, ಇನ್ನು ಫ್ಯೂಚರಲ್ಲಿ ಅನ್ನೋ ಕಡ್ಡಿಗಳು ಸಿಗದೇ ಇದ್ದಾಗ ಇಂಥ ಮೆಥಡ್ನ ಯೂಸ್ ಮಾಡ್ಕೊಂಡ್ರೆ ಖಂಡಿತ ಬಳ್ಳಿ ಜಾತಿ ಬೆಳೆಗಳನ್ನ ಬೆಳೆಯೋದಕ್ಕೆ ತುಂಬಾನೇ ಉಪಯುಕ್ತವಾಗಿರ್ತದೆ. ಇಲ್ಲಿನ ಗಿಡನ ಗಮನಿಸೋದಾದ್ರೆ ಯಾವ ರೇಂಜ್ಗಿದೆ ನೋಡಿ, ಇಲ್ಲಿ ಚಿಕ್ಕಡಿ ಗಿಡ. ಆ, ಮತ್ತೆ ನಿಮ್ಗೆ ಟಾಪುಗಳು ಮೇ ಟಾಪುಗಳು ಏನಾದ್ರು ಹಾಕ್ಬೇಕಂತ ಏನಾದ್ರು ಇತ್ತಂತ ಹೇಳಿದ್ರೆ ಇದು ಸಾಲಿಂದ ಸಾಲಿಗೆ ಸುಮಾರು ಎಂಟು ಅಡಿ ಕೊಟ್ಬಿಟ್ಟಿದ್ದಾರೆ. ತುಂಬಾ ಅಗಲವಾಗಿದೆ. ಮೇಲೆ ಟಾಪಿಗೆ ಬೇಕಾಗಿದ್ರೆ ನೀವು ಆರು ಅಡಿಗೆ ಹಾಕೊಂಡು ಈ ಮೇಲೆ ಇರುವಂತ ಕಂಬಿಯಿಂದ ಈ ಕಡೆ ಇರುವಂತ ಕಂಬಿಗೆ ನಾವು ಆರಾಮಾಗಿ ಟೈನು ಅಥವಾ ಪ್ಲಾಸ್ಟಿಕ್ ವೈರ್ ಏನಿದೆ ಇದನ್ನೆಲ್ಲ ಬಳಕೆ ಮಾಡ್ಕೊಂಡ್ರೆ ಆರಾಮಾಗಿ ಕಡ್ಡಿಗಳನ್ನ ಒಂದ್ ಸ್ವಲ್ಪ ಕಡಿಮೆ ಯೂಸ್ ಮಾ ಇದು ಕಡ್ಡಿಗಳಿಲ್ಲ ಅಂತ ಹೇಳಿದ್ರು ಬಳ್ಳಿ ಜಾತಿ ಬೆಳೆಗಳನ್ನ ಬೆಳೆಯೋದಕ್ಕೆ ತುಂಬಾನೇ ಉಪಯುಕ್ತವಾಗಿರ್ತದೆ ಇದು. ಬಟ್ ಒಂದ್ ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚು ಬರ್ತದೆ. ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ ಒಂದ್ ಸ್ವಲ್ಪ ಮೇಂಟೈನ್ ಮಾಡ್ಕೊಂಡ್ರೆ ಒಂದು ಲಾಂಗ್ ಟರ್ಮ್ಗೆ ಬೇಕಾಗಿದ್ರೆ ಇದು ಮಾಡ್ಕೋಬೋದು. ಇನ್ನ ಇಲ್ಲಿ ಒಂದು ಒಂದು ತಳಿ ಯಾವುದೋ ಒಂದು ತಳಿ ಇದೆ. ಈ ತಳಿಯಲ್ಲಿ ಯಾವ ರೀತಿ ಕಾಯಿಗಳು ಬಿಟ್ಟೈತೆ ಅದೆಲ್ಲ ನೋಡೋಣ ಬನ್ರಿ. ಮೈನಾಗಿ ಇಲ್ಲಿ ತಗೊಂಡಾಗ ತಳಿ ಬಂದು ಇಲ್ಲಿ ಗಮನಿಸ್ಬೋದು, ಅರ್ಕ ಪ್ರಧಾನ್ ಅಂತ ಹೇಳ್ಬಿಟ್ಟು.
ತರಕಾರಿ ಅವರೆ. ಇದರಲ್ಲಿ ಬಂದು ಫ್ರೂಟ್ ಸೆಟ್ಟಿಂಗ್ ಎಲ್ಲ ಇದು ಕ- ಪಿಂದೆಗಳೆಲ್ಲ ಯಾವ ರೀತಿ ಕಚ್ಚಿದೆ ಅಂತ ಹೇಳಿದ್ರೆ, ಇಲ್ಲಿ ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಬುಡದಿಂದಾನೆ ಸುಮಾರು ಕಾಯಿಗಳು ಯಾವ ರೀತಿ ಕಚ್ಚಿದೆ ಅಂತ. ಇನ್ನು ಮೇಲಕ್ಕೆಲ್ಲ ಫ್ರೂಟ್ ಸೆಟ್ಟಿಂಗ್ ಇವಾಗ ಆಗ್ತಾ ಇದೆ. ಇದೊಂದು ತಳಿ. ಮತ್ತೆ ನೆಕ್ಸ್ಟ್ ಇನ್ಯಾವ್ದಿದೆ ಆ ಕಡೆಗೆ ಹೋಗೋಣ ಬನ್ನಿ. ಇನ್ನು ಸಾಲಿಂದ ಸಾಲಿಗೆ ಅಂತರ ಹೇಳದ್ನಲ್ಲ, ಎಂಟಡಿ ಇದೆ. ಸಸಿಯಿಂದ ಸಸಿಗೆ ಒಂದು ಕಲ್ಲಡಿ ಒಂದೂವರೆ ಅಡಿ ಇದೆ. ಸೊ ಇದೊಂದು ವೆರೈಟಿ. ಮತ್ತೆ ಇಲ್ಲ ಅರ್ಕ ಸುಪ್ರಿಯ ಅಂತ ಹೇಳ್ಬಿಟ್ಟು ಒಂದು ತಳಿ ಇದೆ. ಇದು ಅಷ್ಟೇ, ಇದೊಂದು ವಿಭಿನ್ನವಾದ ವೆರೈಟಿ. ಇದರಲ್ಲಿ ಯಾವ ರೀತಿ ಫ್ರೂಟ್ ಸೆಟ್ಟಿಂಗು ಮತ್ತೆ ಕಾಯಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ಇನ್ನ ಕಾಯಿಗಳೇ ಬಿಟ್ಟಂಗಿಲ್ಲ, ಬರೀ ಗಿಡ ಮಾತ್ರ ಕಾಣಿಸ್ತಾ ಇದೆ. ಈಗ ಫ್ಲವರಿಂಗ್ ಸ್ಟೇಜು. ನೋಡೋಣ, ಇದರಲ್ಲಿ ಯಾವುದು ಕಾಯಿ ಇಲ್ಲ. ಸೊ ಇದೊಂದು ತಳಿ. ನೆಕ್ಸ್ಟು ಯಾವ ತಳಿ ಇದೆ ನೋಡಿ, ಎಂಟು ಎಂಟು ಯಾವ ರೀತಿ ಆ್ಯಂಗಲ್ಗಳಾಗಿ ಕಟ್ಟಿದ್ದಾರೆ ಅಂತ. ಇಲ್ಲಿ ಇಲ್ಲಿ ಗಮನಿಸೋದಾದ್ರೆ ಅರ್ಕ ಕೃಷ್ಣ ಕೃಷ್ಣ ಅರ್ಕ ಕೃಷ್ಣ ಅನ್ನೋ ತಳಿ ಚಿಕ್ಕಡಿಕಾಯಿ ಏನಪ್ಪಾ ಇದೆ ನೋಡಿ. ಇಲ್ಲಿ ಫಸಲು ನೋಡ್ತಿರ್ಬೋದು ಯಾವ ರೇಂಜಿಗೆ ಇಟ್ಕೊಂಡಿದೆ ನೋಡಿ. ಈ ರೀತಿಯಲ್ಲಿ ಫಸಲು ಹಿಡಿದ್ರೆ ನಮಗೆ ಈಲ್ಡ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರ್ತದೆ. ಫ್ಲವರಿಂಗು ಇದೆಲ್ಲ ಗಮನಿಸೋದಾದ್ರೆ ಇಲ್ಲಿ ಗಮನಿಸಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಗಮನಿಸಿ. ಫ್ಲವರಿಂಗ್ ಅಂತೂ ಭರ್ಜರಿ ಆಗಿದೆ ನೋಡಿ. ತುಂಬಾನೇ ಚೆನ್ನಾಗಿ ಫ್ರೂಟ್ ಸೆಟ್ಟಿಂಗು ಫ್ಲವರ್ ಸೆಟ್ಟಿಂಗ್ ಅನ್ನೋದು ಚೆನ್ನಾಗಾಗಿದೆ. ಈ ರೀತಿಯಲ್ಲಿ ಫ್ಲವರ್ ಸೆಟ್ಟಿಂಗ್ ಆಗಿ ಒಳ್ಳೆ ರೇಟ್ಗಳಿರೋವಾಗ ಕೊಯ್ಲುಗಳು ಬಂದರೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ ಇನ್ಕಮ್ ಅನ್ನೋದು. ಇನ್ನೊಂದು ವೆರೈಟಿ ಬಂದು ಇಲ್ಲಿ ಅರ್ಕ ವಿಸ್ತಾರ ಅಂತ ಒಂದಿದೆ. ಇದರಲ್ಲಿ ಗಮನಿಸೋದಾದ್ರೆ ನಿಮಗೆ ಇಷ್ಟೊತ್ತು ನೋಡಿದ್ದಕ್ಕಿಂತ ವಿಭಿನ್ನವಾಗಿದೆ. ಯಾಕಂತ ಹೇಳಿದ್ರೆ ತುಂಬಾ ನೋಡಿ ಅಗಲ ಅಗಲವಾಗಿ ಬೀನ್ಸ್ ಇದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಒಳ್ಳೆ ಈ ಡಬಲ್ ಬೀನ್ಸ್ ಬರುತ್ತಲ್ಲ ಆ ರೇಂಜ್ಗೆ ಕಾಯಿ ಅನ್ನೋದು ಇದರಲ್ಲಿ ಇರುತ್ತೆ. ಸೊ ಇದರಲ್ಲಿ ಬಂದು ಸೇಮ್ ಎಲ್ಲದಕ್ಕೂ ಆ, ಸಾಲಿಂದ ಸಾಲಿಗೆ ಅಂತರಗಳು ಇದೆಲ್ಲ ಒಂದು ಸೇಮ್ ಕೊಟ್ಟಿದ್ದಾರೆ, ಎಂಟಡಿ ಇದೆ. ಇನ್ನು ಸಸಿಯಿಂದ ಸಸಿ ಅಂತರಕ್ಕೆ ಒಂದು ಕಾಲಿಂದ ಒಂದೂವರೆ ಅಡಿ ಇದೆ ಸ್ನೇಹಿತರೆ. ಇದೊಂಥರ ವಿಭಿನ್ನವಾದ ಒಂದು ಚಿಕಡಿಕಾಯಿ ಅಂದ್ರೆ ತರಕಾರಿ ಅವರೆ. ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಬಂದು ಸ್ವಲ್ಪ ಕಡಿಮೆನೆ, ಕಡಿಮೆ ಏನಿಲ್ಲ, ನಾವು ಬುಡದಿಂದ ಗಮನಿಸೋದಾದ್ರೆ ಐತೆ ಪರವಾಗಿಲ್ಲ. ಇನ್ನು ಮೇಲಕ್ಕೆ ಬರ್ತಾ ಬರ್ತಾ ಇನ್ನ ಹಿಡ್ದಿಲ್ಲ. ಇದು ಆಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರೆಲ್ಲ ಸೇರಿಸಿ ಒಂದಕ್ಕೆ ಒಂದೇ ಟೈನ್ಗೆ ಸುತ್ತಬಿಟ್ಟಿದ್ದಾರೆ. ಇದರಿಂದ ಏನಾಗಿದೆ, ಫುಲ್ ಹಗ್ಗ ತರ ಆಗೋಗ್ಬಿಟ್ಟಿದೆ. ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಒಂದೊಂದು ಬಳ್ಳಿ ಒಂದೊಂದಕ್ಕೆ ಸುತ್ತಿದಾಗ ಏನಾಗುತ್ತೆ, ಫ್ರೂಟ್ ಸೆಟ್ಟಿಂಗು ಅಂದ್ರೆ ಹೂವು ಪಿಂದೆ ಹಿಡಿಯೋದು ತುಂಬಾ ಚೆನ್ನಾಗಿರುತ್ತೆ. ಇವರು ಒಂದು ಪ್ರದರ್ಶನಕ್ಕೋಸ್ಕರ ಮಾಡಿರೋದ್ರಿಂದ ಅಷ್ಟೊಂದು ರಿಸ್ಕ್ ತಗೊಂಡಿರ ಎಲ್ಲ ಬಳ್ಳಿಗಳನ್ನೆಲ್ಲ ಒಂದಕ್ಕೆ ಸುತ್ತಬಿಟ್ಟಿದ್ದಾರೆ. ಸೊ ಇದಿಷ್ಟು ಒಂದು ತರಕಾರಿ ಅವರ ಬೆಳೆ ಬಗ್ಗೆ. ಆ, ಯಾ- ಆ ತಳಿಗಳು ಯಾವುದು I A H R ಅವ್ರ ತಳಿಗಳು, ಇಷ್ಟು ತರಕಾರಿ ಅವರ ತಳಿಗಳು ಇದಾವೆ. ಸೊ ಇಷ್ಟು ತಳಿಗಳನ್ನ ನಿಮಗೆ ಈ ವಿಡಿಯೋ ಮುಖಾಂತರ ಕೊಟ್ಟಿದ್ದೀನಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಎಪಿಸೋಡ್ಗಳು ಮುಂದೆ ಬರ್ತಾ ಇರ್ತದೆ, ನೋಡಿ ನಿಮ್ಮ ಸಪೋರ್ಟು ಕೊಡಿ ಅಂತ ಹೇಳ್ತಾ ಬನ್ನಿ ಮುಂದೆ ನೆಕ್ಸ್ಟ್ ಎಪಿಸೋಡ್ಗೆ ಹೋಗೋಣ.